ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಇದು ಶ್ರೀಗಂಧದ ಸಸಿ ಇದು. ಹ್ಮ್ ಹೋಗೋಣ ಇಲ್ಲಿಗೆ.
ಹೌದಾ?
ಹಾ, ಫಾರೆಸ್ಟ್ನವರು ಮೂರು ರೂಪಾಯಿಗೆ ಒಂದು ಸಸಿ ಕೊಡ್ತಾರೆ ಸರ್ ಇದು. ಹ್ಮ್ ಇದೀಗ ಇದನ್ನ ತಂದು ನಾವು ಹಾಕ್ಬೇಕು. ಇದು ಎಲ್ಲ ಬೈಲಿನಲ್ಲಿ ಹಾಕೋದೆಲ್ಲ ಇಂಟರ್ ಕ್ರಾಪ್ ಅಂತ ಹೇಳಿ ಈ ತರ ಮರಗಳು ಬೆಳೆಸಿದಾಗ ಮಾತ್ರ ಇದು ಬೆಳೀತದೆ ಸರ್. ಇದು ಪರಾ ಪರಾವಲಂಬಿ ಇದೆ, ಪರಾ ಪರಾಗಸ್ಪರ್ಶದ ಗಿಡ ಇದು. ಅಂದ್ರೆ ಬೇರೆ ಫುಡ್ ಇದನ್ನ ಉಪಯೋಗಿಸ್ಕೊಂಡು ದೊಡ್ಡದಾಗುತ್ತೆ. ಅದಕ್ಕೋಸ್ಕರ ಎಲ್ಲೆಲ್ಲಿ ನಮ್ಮ ಗಿಡಗಳಿದೆ ಅದರ ಪಕ್ಕದಲ್ಲಿ ಹಾಕಿ ಇದನ್ನ ಬೆಳೆಸಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ವಿ.
ಅಂದ್ರೆ ಶ್ರೀಗಂಧ ಎಲ್ಲರೂ ಬೆಳೆಸ್ಬೋದಾ?
ಎಲ್ಲರೂ ಬೆಳಿಬೋದು, ಪಕ್ಕದಲ್ಲಿ ಅದ್ರ ಪಕ್ಕದಲ್ಲಿ ಒಂದು ಗಿಡ ಇರಬೇಕು.
ಅಲ್ಲ, ಲೀಗಲ್ಲ ಇಲ್ಲ?
ಲೀಗಲ್ ಆಗಿ ಅವ್ರ ಸರ್ಕಾರ ಅನುಮತಿ ಕೊಟ್ಟಿದೆ.
ಲೀಗಲ್ ಆಗಿ
ಹ್ಮ್ ಫಾರೆಸ್ಟ್ನವರೇ ಕೊಡ್ತಾರೆ ಗಿಡ.
ಅಂದ್ರೆ ಈ ಥರ ಮಾರೋದು, ಹಾಂ, ಬೆಳೆದಾದ್ಮೇಲೆ ಮಾರೋದು ಯಾವ ಥರ ಇದು?
ಅದು ಫಾರೆಸ್ಟ್ನವರು ಅನುಮತಿ ತಗೊಂಡೇ ಮಾಡ್ಬೋದು. ಗೌರ್ಮೆಂಟ್ನವರು ಪರ್ಚೇಸ್ ಮಾಡ್ತಾರೆ, ಪ್ರೈವೇಟ್ನವರು ಪರ್ಚೇಸ್ ಮಾಡ್ತಾರೆ, ಯಾವುದೇ ಅಡಚಣೆ ಇಲ್ಲ.
ಅಂದ್ರೆ ಮೇಂಟೆನೆನ್ಸ್ ಏನಾದ್ರು ಜಾಸ್ತಿನಾ?
ಮೇಂಟೆನೆನ್ಸ್ ಬಹಳ ಕಡಿಮೆ. ಎರಡು ವರ್ಷ ಮಾತ್ರ ಸ್ವಲ್ಪ ನೀರು ಉತ್ಪಾದನೆ ಸೌಲಭ್ಯ ನೋಡ್ಬೇಕು. ಎರಡು ವರ್ಷ ಆಗಿ ಇದು ಬೆಳೆದಿದೆ ಅಂದ್ಮೇಲೆ ಅದು ಅದೇಟಿಗೆ ಅದೇ ಬೆಳೆಯುತ್ತೆ, ಅದಕ್ಕೆ ಏನು ಮೇಂಟೆನೆನ್ಸ್ ಇಲ್ಲ. ಹ್ಮ್ ಅದು ಪಕ್ಕದಲ್ಲಿ ಈ ತರ ಗಿಡ ಇರ್ಬೇಕು. ಓಪನ್ ಪ್ಲೇಸ್ ನಲ್ಲಿ ಬೆಳೆಯಂಗಿಲ್ಲ, ಪ್ರೈವೇಟ್ನವ್ರು ಬೆಳೆಯಂಗಿಲ್ಲ, ಪ್ರೈವೇಟ್ನವ್ರು ಕಡಿಯಂಗೂ ಇಲ್ಲ. ಈಗ ಈ ಸಮಸ್ಯೆ ನಿವಾರಣೆ ಮಾಡೋಕನೆ ಜನ ಕಳ್ತನ ಮಾಡ್ತಾರೆ. ಆಮೇಲೆ ಇದ್ರದ್ದು ಸಂತತಿ ಕಡಿಮೆ ಆಗಿದೆ. ಈಗ ರೈತರಿಗೂ ಸಹ ಇದಕ್ಕೆ ಸ್ವಲ್ಪ ಫ್ರೀಡಮ್ ಕೊಟ್ಟು ಬೆಳೆಸಿದ್ರೆ ಈ ಕಳ್ತನಗಳು ಕಡಿಮೆ ಆಗ್ತದೆ ಅಂತ ಸರ್ಕಾರನೇ ಉತ್ತೇಜನ ಕೊಡ್ತಾ ಇದೆ. ಆಮೇಲೆ ಒಂದು ಎಕರೆಗೆ ಎಷ್ಟು ಪರಿಹಾರನ ಕೊಡ್ತಾ ಇದೆ ಸರ್ ಮೇಂಟೆನೆನ್ಸ್ಗೆ.
ಅದ್ರ ಬಗ್ಗೆ ಇನ್ನು ಸರ್ಕಾರ ಯಾವುದೇ
ಇಲ್ಲ ಸರ್, ಇನ್ನು ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದಿಷ್ಟೇ, ಶ್ರೀಗಂಧ ಏನೋ ನಾವು ಬೆಳೀತಾ ಇದ್ದೀವಿ.
ಹ್ಮ್ ಹ್ಮ್
ಶ್ರೀಗಂಧ ಬೆಳಿಬೇಕಾದ್ರೆ ಅದಕ್ಕೆ ಕಂಟ್ರೋಲ್ ಮಾಡೋಕೆ ಕಳ್ತನ ಜಾಸ್ತಿ.
ಹೌದು.
ಅದಕ್ಕೆ ಸರ್ಕಾರ ಯಾವ್ದಾನ ಒಂದು ಸ್ಕೀಮ್ ಮಾಡಿಕೊಂಡು ಹ್ಮ್ ನಮ್ಗೆ ಕಳ್ತನದಿಂದ ತಪ್ಪಿಸೋದು ಮತ್ತೆ ಹ್ಮ್ ಅದಕ್ಕೆ ಸಾಧ್ಯ ರಕ್ಷಣೆ ಕೊಡುವಂತ ವ್ಯವಸ್ಥೆ ಸರ್ಕಾರ ಮಾಡ್ಬೇಕಂತ ಹೇಳಿ ನಿಮ್ಮ ಮುಖಾಂತರ ಸರ್ಕಾರ ಕೇಳ್ಕೊಳ್ತಾ ಇದೀವಿ ನಾವು.
ಅಂದ್ರೆ ಮೇನ್ ನಿಮ್ದು ಮಾ ಮಾವಿನ ಹಣ್ಣು ಬೆಳೆದಿರೋದಲ್ಲ?
ಹಾ ಸರ್, ಎಲ್ಲ ಇದಾವೆ ಸರ್. ಎಷ್ಟು ಗಿಡ ಈಗ ಮಾವು ಇದೆ, ಸಪೋಟ ಇದೆ, ತೆಂಗು ಇದೆ, ಜಮ್ಮೆಳ್ಳು ಇದೆ. ಈ ಹತ್ರ ಎಲ್ಲ ಕಟಿಂಗ್ ಮಾಡಿದೆಯಲ್ಲ ಸರ್, ಅದೆಲ್ಲ ಮುನ್ನೂರ ಅರವತ್ತು ಗಿಡ ಇದೆ. ಅದು ಆ ಶುಗರಿಗೆ ಜಾಸ್ತಿ ಇಂಪಾರ್ಟೆನ್ಸು. ಬೀಜನೂ ಕೆಲ್ಸಕ್ಕೆ ಬರುತ್ತೆ, ತೊಗಟೆನೂ ಕೆಲ್ಸಕ್ಕೆ ಬರುತ್ತೆ, ಆಮೇಲೆ ಹಣ್ಣನ್ನು ಕೆಲ್ಸಕ್ಕೆ ಬರುತ್ತೆ. ಅದಕ್ಕೋಸ್ಕರ ಈ ಜಮ್ನೇರಳೆ ಅಂತ ಹೇಳಿ ಹಣ್ಣಿಗೆ ಜಾಸ್ತಿ ಮಾನ್ಯತೆ ಇದೆ. ಆಮೇಲೆ ಒಳ್ಳೆ ರೇಟ್ ಸಿಗುತ್ತೆ, ಕೆಜಿ ಇನ್ನೂರು ರೂಪಾಯಿ ಅಂತ ಹೇಳಿ. ಇದೇ ಸಹ ಗಿಡ. ಹ್ಮ್ ಇದು ಜಮ್ನೇರಳೆ ಗಿಡ ಸರ್. ಇದು ಮೂರರಿಂದ ನಾಲ್ಕು ವರ್ಷಕ್ಕೆ ಬರುತ್ತೆ. ಆಮೇಲೆ ಇನ್ನೊಂದು ಆ ಕಡೆ ದೊಡ್ಡ ಗಿಡ ಏನಿದೆ ಅದು ಎತ್ತರವಾಗಿ, ಅದು ನಾಟಿ ಗಿಡ.
ಓಕೆ.
ಅದು ಎಂಟು ವರ್ಷ ಆದ್ಮೇಲೆ ಕ್ರಾಪ್ ಬರುತ್ತೆ. ಇದು ಮೂರರಿಂದ ನಾಲ್ಕು ವರ್ಷಕ್ಕೆ ಕ್ರಾಪ್ ಬರುತ್ತೆ. ಇದು ಕ್ರಾಸ್ ಮಾಡಿರೋ ಗಿಡ, ಅದು ಬೀಜದಿಂದ ಹುಟ್ಟಿರತಕ್ಕ ಗಿಡ.
ಅಂದ್ರೆ ನಿಮ್ದೆಲ್ಲ ಬರೀ ಸಾವಯವ ಕೃಷಿನ ಇದೆಲ್ಲ?
ಎಲ್ಲ ಸಾವಯವ ಕೃಷಿ, ಯಾವುದೇ ಫರ್ಟಿಲೈಸರ್ ಉಪಯೋಗಿಸಿಲ್ಲ. ಎಲ್ಲ ದನದ ಗೊಬ್ಬರ, ಆಮೇಲೆ ಸೊಪ್ಪು ಸೆದೆ ಹಾಕಿ ಬೆಳೆಸ್ತಕ್ಕಂಥ ಗಿಡ ಇವೆಲ್ಲ.
ಅಂದ್ರೆ ಕಂಪ್ಲೀಟ್ ಹದಿನೇಳು ಎಕರೆನೂ ನೀವು ಕೃಷಿ ಉಪಯೋಗಿಸ್ಕೊಂಡು ಎಲ್ಲ?
ಹೌದೌದು ಹೌದು ಹೌದು.
ಅದೇ ಮಾವಿನ ಹಣ್ಣು ಎಲ್ಲಿ ಸೇಲ್ ಮಾಡ್ತೀರಾ? ಇಲ್ಲ ಅವರೇ ಬಂದು ತಗೊಂಡ್ ಹೋಗ್ತಾರಾ, ಇಲ್ಲ ನೀವೇ ಮಾರ್ಕೆಟ್ ಮಂಡಿಗೆ ಆ ಥರ ಹಾಕೋದು ಏನಾದ್ರು?
ಇಲ್ಲ ಸರ್, ಇಲ್ಲಿ ಅಂಥ ಬೆಳೆನೂ ನಮ್ಗೇನು ಬಂದಿಲ್ಲ. ಇಲ್ಲ, ಪಕ್ಕದಿಂದನೇ ವ್ಯಾಪಾರಿಗಳು ಬರ್ತಾರೆ, ಆ ಸೀಸನ್ಗೆ ಬಂದು ಪರ್ಚೇಸ್ ಮಾಡ್ತಾರೆ, ತಗೊಂಡು ಹೋಗ್ತಾರೆ.
ನೀವು ಟ್ಯಾಮರಿನ್ ಸರ್?
ಟ್ಯಾಮರಿಂಡ್ ಇಲ್ಲಿ ರಾಜಗುಡ ಮಾರ್ಕೆಟ್ ಹೋಗುತ್ತೆ ಸರ್ ಎಲ್ಲ.
ಮಾರ್ಕೆಟ್ ಅವರೇ ಬಂದು ತಗೊಂಡ್ ಹೋಗ್ಬಿಡ್ತಾರೆ.
ಹ್ಮ್ ಅವರೇ ಬಂದು ತಗೊಳ್ತಾರೆ. ಆ ಟ್ಯಾಮರಿಂಡ್ ವ್ಯಾಪಾರಿಗಳು ಪರ್ಚೇಸ್ ಮಾಡ್ತಾರೆ. ಸುಮಾರು ಒಂದು ವರ್ಷಕ್ಕೆ ಒಂದೂವರೆ ಎರಡು ಲಕ್ಷಕ್ಕೆ ಸೇಲ್ ಆಗುತ್ತೆ. ಒಂದು ನೂರು ಮರ ಇದಾವೆ, ಅದು ನಾವು ಪರ್ಚೇಸ್ ಮಾಡ್ಕೊಂಡು ಮಾರ್ಕೆಟ್ ಮಾಡ್ಕೊಳ್ತೇವೆ.
ಎಲ್ಲ ಏನು ಕೆಲಸಗಾರೆಲ್ಲ ಮನೆ ಮಕ್ಳು ಥರ ನೋಡ್ಕೊಂಡಿರ್ತೀರ?
ಹೌದೌದೌದು, ಎಲ್ಲ ಅವ್ರಿಗೆ ಇಂಡಿಪೆಂಡೆಂಟ್ ಇದೆ.
ಹ್ಮ್.
ಹಾ,
ಏನು ತೊಂದರೆ ಇಲ್ಲ ಅದನ್ನ?
ಇಲ್ಲ, ಆ ಕಡೆ ಇದೆಯಲ್ಲ ಸರ್, ಅದು ಅದು ಸಹ ಔಷಧಿಗೆ ಬರುತ್ತೆ.
ಹ್ಮ್.
ಮತ್ತೆ ಶುಗರ್ ಪೇಷಂಟ್ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಮ್. ಸರ್, ಏಜ್ ಕೇಳೋದು ಮರ್ತ್ಬಿಟ್ಟೆ ನಾನು.
ಹ್ಮ್ ಏಜ್ ಬಂದು ಈಗ ಸೆವೆಂಟಿ ಫೋರ್ ಸರ್.
ಏಜ್ ಏಜ್ ಹಂಗೆ ಕಾಣಿಸ್ತದೆ, ಇನ್ನೂ ಹೆಂಗಾಗಿ ಇದ್ದೀರಲ್ಲ ನೀವು. ಅಷ್ಟು ವಾಕ್ ಮಾಡ್ತಾ ಇರ್ತೀರಲ್ಲ ನೀವು?
ಹಾಂ, ಮಾಡ್ತೀನಿ ಸರ್.
ಹಾಂ, ಡೈಲಿ ರೊಟೀನ್ ಇದೆ ವಾಕ್ ಮಾಡೋದು?
ಹಾಂ, ಬರ್ತದೆ ತೋಟದಲ್ಲಿ ಬರ್ತೀನಿ ಸರ್.
ಹ್ಞೂ.
ಮನೆಯಲ್ಲಿ ಬೇಜಾರಾದರೆ ತೋಟದಲ್ಲಿ ಬಂದು ಕುಂತ್ಕೊಳ್ತೀನಿ. ಈಗ ತೋಟದಲ್ಲಿ ಬಂದರೆ ಈ ಎದೆಯಲ್ಲಿ ಸಂಕಟ ಉರಿ ಉರಿ ಬರ್ತದೆ, ಸ್ವಲ್ಪ ಗ್ಯಾಸ್ಟ್ರಿಕ್ ಟ್ರಬಲ್ ಅವೆಲ್ಲ.
ಹೌದು. ಹ್ಞೂ.
ಹಿಂಗೆ ಒಂದು ಅಡ್ಡಾಡ್ಕೊಂಡು ಹೋದ್ರೆ ಅದು ಸ್ವಲ್ಪ ನಿವಾರಣೆ ಆಗುತ್ತೆ.
ಹೌದು.
ಅದು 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 ಆಕ್ಚುಲ್ ಆಗಿ ಹ್ಮ್ ಪ್ರಕೃತಿ ಮೂಲ ಅದು.
ಹ್ಞೂ.
ನಾ ಭಾಳ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ನೋಡಿದ್ದೀನಿ ನಾನು.
ಹೌದು.
ಹ್ಮ್ ಸರ್, ಇದು ರಕ್ತಚಂದನ ಗಿಡ ಇದು.
ಹೌದಾ?
ಹ್ಮ್ ರೆಡ್ ಸ್ಯಾಂಡಲ್ ಇದೆ ಸರ್.
ಓಕೆ. ಹಾಂ, ಇದೆಷ್ಟು ವರ್ಷದ ಬೆಳೆಯಕ್ಕಿದೆ?
ಇದು fifteen to twenty years sir.
ಹಾಂ.
ಎಲ್ಲ ಮಕ್ಕಳಿಗೆ ಬರ್ತಕ್ಕಂಥ ಗಿಡಗಳೇ ಹಾಕಿರೋದು ನಾವು. ಏನಂದ್ರೆ ಧೈರ್ಯ ಮಾಡ್ಬೇಕು ಸರ್.
ಹೌದು.
ಈಗ ನಾನು ನೋಡೋದಿಲ್ಲ, ಮಕ್ಕಳು ನೋಡೋದಿಲ್ಲ ಅಂದ್ರೆ ಇದಾಗೋದಿಲ್ಲ. ಏನೋ ಒಂದು ಮಾಡಿದ್ರೆ ಯಾರಿಗೂ ಅನುಕೂಲ ಆಗುತ್ತೆ.
ಎಲ್ಲ ಮುಂದಿನ ಪೀಳಿಗೆಗೆ.
ಹೌದೌದೌದು. ಇವೆಲ್ಲ ಮತ್ತೆ ಹಂಗಲ್ಲ ಸರ್, ಯಾವನ್ನ ಇವೆಲ್ಲ ಲಾಂಗ್ ಟರ್ಮ್ ಪಾಲಿಸೀಸ್ ಇದಾವಲ್ಲ, ಅವೆಲ್ಲ ನಮಗೆಲ್ಲ ಮುಂದೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಹೋದ್ರೆ ಅಷ್ಟೇ.
ಹ್ಞೂ. ಎಫ್ ಡಿ ಇದ್ದಂಗೆಲ್ಲ ಇದೆ. ಹ್ಞೂ. ಅದು ನಿಮಗೆ ನಿಮ್ಮ ತಂದೆ ಏನಾದರೂ ಈ ಥರ ಜಮೀನು ಮಾಡಿ ಕೊಟ್ಟಿರೋ ನಿಮ್ಗೆ ಆ ಥರ ಏನಾದ್ರು ಇದೆಯಾ?
ಇದೆ ಸರ್, ಪೇರೆಂಟ್ ಪೇರೆಂಟಲ್ ಪ್ರಾಪರ್ಟಿ ಅದೇ ತರ ಇದೆ. ಹ್ಮ್ ಅವರೆಲ್ಲ ಒಂದು ಹನ್ನೆರಡು ಹದಿಮೂರು ಎಕರೆ ಇದೆ ಸರ್ ಅವ್ರದ್ದು. ಅದನ್ನ ನಾವೀಗ ನೂರಾರು ಎಕರೆ ಆಗಿ ಮಾಡ್ಕೊಂಡಿದೀವಿ
ಹಾಂ, ಟೋಟಲ್ ಎಷ್ಟು ಎಕರೆ ಇದೆ ಸರ್ ನಿಮ್ಮದು?
ಸರ್. ಇದು ನಂದು ನಮ್ಮ ಪೇರೆಂಟಲ್ ಪ್ರಾಪರ್ಟಿ ಬಿಟ್ಟು ನಂದು ಒಂದು ಹಂಡ್ರೆಡ್ ಎಕರ್ಸ್ ಇದೆ.
ಹೌದು.
ನಿಮ್ಗೆ ಅದು ಎತ್ತರ ಕಾಣುತ್ತೆ ಬರ್ರಿ ಸರ್, ಭಾಳ ಸೀನ್ ಚೆನ್ನಾಗಿದೆ.
ಇನ್ನೊಂದು ಎರಡು ಮೂರು ವರ್ಷ ಇದೆ ಸರ್, ಎಲ್ಲ ವಿಸಿಬಲ್ ನಮ್ಗೆ, ಸಮೃದ್ಧಿಯಾಗಿ ಕಾಣುತ್ತೆ. ದೇವ್ರದಿಂದ ಒಂದು ಗಿಡ ಹಾಕಿದ್ದನ್ನು ಫೇಲ್ ಆಗಿಲ್ಲ ಸರ್, ಎಲ್ಲ ಗಿಡ ಸಕ್ಸಸ್ ಆಗಿದಾವೆ
ಎಷ್ಟು ಬೋರ್ವೆಲ್ ಹಾಕಿದ್ದೀರಾ?
ಸರ್. ಎರಡೇ ಬೋರಲ್ಲಿ ಇರೋದು, ಈಗ ಒಂದೇ ನಡೀತಾ ಇರೋದು. ಹ್ಮ್ ಒಂದ್ ಬೋರಲ್ಲಿ ನೀರೆಲ್ಲ ಕಪ್ಲೆ ಆಗ್ತದೆ ಸರ್. ಈಗ ಬರೀ ತೆಂಗಿನ ಗಿಡ ಹಾಕಿದ್ರೆ ಲ್ಯಾಂಡ್ ಇದೆ ಇಷ್ಟೆಲ್ಲ ಇದಾಗುತ್ತೆ ಅಂತ ಹೇಳಿ ಇಂಟರ್ ಕ್ರಾಪ್ ಆಗಿ ಇದು ಹಾಕಿನಿ ಸರ್ ನಾನು. ಇದೆ ಸರ್ ಈ ಟೀ ಕುಡು
ಇಂಟರ್ ಕ್ರಾಪ್ ಹಾಕಿದ್ರೆ ಏನು ಉಪಯೋಗ ಸರ್ ಅದು?
ಸರ್. ಏನು ಉಪಯೋಗ ಇಲ್ಲ, ಅದೊಂದು ಆಸ್ತಿ ಆಗುತ್ತೆ. ನಾಳೆ ದಿವಸ ಮಳೆ ಕೊರತೆ ಆಗ್ಬೋದು, ನೀರಿನ ತೊಂದರೆ ಆಗ್ಬೋದು, ತೆಂಗಿನ ಗಿಡ ವೀಕ್ ಆಗ್ಬೋದು. ಇದು ವೀಕ್ ಆಗಲ್ಲ.
ಟೀಕು
ಮಳೆ ಬರ್ಲಿ ಬೀಳಿ ಅದು ಬೆಳೆದೇ ಬೆಳೆಯುತ್ತೆ. ಹದಿನೈದು ಇಪ್ಪತ್ತು ವರ್ಷಕ್ಕೆ ಅದು ಒಂದು ದೊಡ್ಡ ಆದಾಯ ಆಗುತ್ತೆ. ಹ. ತೆಂಗಿನ ಗಿಡ ನೀರಿದ್ರೆ ಮಾತ್ರ ಗಿಡ ಬೆಳೆಯುತ್ತೆ.
ತೆಂಗಿನ ನೀರು ಜಾಸ್ತಿ ಬೇಕು ನೀರು.
ಹೌದು, ಜಾಸ್ತಿ ಜಾಸ್ತಿ ಬೇಕೇ ಬೇಕು.
ಟೋಟಲ್ ಟೀಕ್ ಸರ್ ಎರಡು ಸಾವಿರ ಹಾಕಿದ್ರೆ ಎರಡು ಸಾವಿರ.
ಎಲ್ಲ ಎರಡೆರಡು ಸಾವಿರ ಹಾಕಿನಿ ಸರ್. ಹ್ಮ್ ಅವೆಲ್ಲ ಯೆಲ್ಲೋ ಕಲರ್ ಕಾಣ್ತಾ ಇಲ್ಲ ಸರ್, ಅವೆಲ್ಲ ಅದೇ ರವಿ ಸ್ಯಾಂಡಲ್ ಶ್ರೀಗಂಧ. ಅವಾಗೆಲ್ಲ ಹುಣಸೆ ಮರ ಹಾಕಿದ್ರೆ ಎಲ್ಲಿ ಬರ್ತಾವಪ್ಪ ಅಂತಿದ್ರು. ಈಗ ನಾವು ಹುಣಸೆ ಮರ ನಲವತ್ತು ಗಿಡ ನಾನೇ ಹಾಕಿ ಬೆಳೆದಿದ್ದೆ ಸರ್. ಮೊದಲು ಎಂಬತ್ತಿತ್ತು, ಈಗ ನಲವತ್ತು ಹಾಕಿದ್ದೀನಿ, ನೂರು ವರ್ಷದ ಆಯ್ತು.
ಯಾವ ಥರ ಬರ್ತಿರೋ ಫ್ಯಾಮಿಲಿ ಜೊತೆ ಏನಾದ್ರು ಇಲ್ಲಿ ಔಟಿಂಗ್ ಆ ಥರ ಏನಾದ್ರು ಇಲ್ಲಿ?
ಬರ್ತಿದ್ವಿ ಸರ್ ಮಕ್ಕಳ ಜೊತೆಯಲ್ಲಿ. ಮುಂದಿನ ದಿನಗಳಲ್ಲಿ ನಮ್ಗೆ ಬ- ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಇಷ್ಟೆಲ್ಲ ಮಾಡಿದ್ದೀವಿ. ಬಟ್ ಆಗಲೇ ಪೀರಿಯಡ್ಸ್ ಹತ್ರ ಬರ್ತಾ ಇದೆ, ಅದೇ ಸ್ಟಾರ್ಟ್ ಆಗೋದು. ಇನ್ನು ಎರಡು ವರ್ಷ ಕಾಲ ಹಾಕಿದ್ರೆ ತೆಂಗು ಬರುತ್ತೆ, ಜಮ್ನೇರಳೆ ಬರುತ್ತೆ, ಆಮೇಲೆ ಇನ್ನು ಇತರೆ ಕ- ಮಾವು ಇವೆಲ್ಲ ಇದಾವಲ್ಲ, ಎಲ್ಲ ಕ್ರಾಪ್ ಸ್ಟಾರ್ಟ್ ಆದಾಗ ಒಂದು ಹನ್ನೆರಡು ಹದಿಮೂರು ಲಕ್ಷ ವರ್ಷಕ್ಕೆ ವಾರ್ಷಿಕ ಆದಾಯ ನಮಗೆ ಸಿಗ್ಬೋದು.
ಕೃಷಿನೇ ಹಂಗಲ್ಲ ಸರ್, ಸ್ಟಾರ್ಟಿಂಗ್ ಏನು ಯಾವುದೋ ಆದಾಯ ಬರಲ್ಲ.
ಹೌದೌದು ಹೌದು ಹೌದು ಹೌದೌದು
ಸ್ಟಾರ್ಟಿಂಗ್ ನಾವು ಕೈಯಿಂದ ಹಾಕ್ಬೇಕು, ಆಮೇಲೆ ತಾನೇ. ಬ್ಯಾಂಕಲ್ಲಿ ಹೆಂಗೆ ಎಫ್ ಡಿ ಇಟ್ಟಾಗ ಸ್ಟಾರ್ಟಿಂಗೇ ಬರಲ್ಲ, ಹತ್ತು ವರ್ಷ ಕಾಯ್ಬೇಕು, ಅವಾಗ ಎಫ್ ಡಿ ಬರೋದು.
ಹ್ಮ್
ಆದ್ರೂ ನಿಮ್ ಡೈರೆಕ್ಟ್ ಮೆಚ್ಬೇಕಲ್ಲ ಸರ್.
<laughs> ಮತ್ತೆ ಎಲ್ಲರೂ ದುಡ್ಡು ಮಾಡಿದರೆ ನಾವೇನ್ ಮಾಡ್ಬೇಕು?
ಅಲ್ಲ, ನೀವು ಬರೀ ರಾಜಕೀಯದಲ್ಲಿ ಮತ್ತೆ ಸಮಾಜ ಸೇವೆಲೆಲ್ಲ ದುಡ್ಡು ಮಾಡಿ ಎಲ್ಲ ಅವಾಗ ಮಾಡಿದೆಲ್ಲ ಕಳ್ಕೊಂಡಿದ್ದೀರ. ಆದ್ರೆ ಇವಾಗ ಇದರಲ್ಲಿ ಮಾಡ್ಬೇಕು, ಕೃಷಿಗೆ ಬರ್ಬೇಕು ಅಂತ ಬಂದಿದ್ರಲ್ಲ, ಅದಕ್ಕೆ ನಮ್ಮ
ಏನು ದೇವ್ರ ಬರ್ತದೆ ಸರ್. ಯಾಕಂದ್ರೆ ಗಿಡ ಹುಟ್ಟಿದೆಯಲ್ಲ ಅದು ಬ- ಹೋಗೋದಿಲ್ಲ ಸರ್. ಯಾವಾಗ್ಲೂ ಭೂಮಿ ತಾಯಿ ಫೇಲ್ ಮಾಡೋದಿಲ್ಲ ಮನುಷ್ಯನಿಗೆ, ಒಂದಲ್ಲ ಒಂದ್ ಟೈಮ್ನಲ್ಲಿ ಕೊಟ್ಟು ಹೆಲ್ಪ್ ಮಾಡುತ್ತೆ.
ಹೌದು, ಹೌದು. ಭೂಮಿ ಹೂಡಿಕೆ ಮಾಡಿದ ಹಣ ಯಾವತ್ತೂ ಲಾಸ್ ಆಗಲ್ಲ.
ಹೌದು ಹೌದು, ನಿಜ ಸರ್, ನಿಜ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.